ಎಲ್ಲರಿಗೂ ನಮಸ್ಕಾರ. Information master ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನೀಡುತ್ತಿರುವ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬಹಳ ದಿನಗಳಿಂದ ಕಾತುರದಿಂದ ಕಾಯುತ್ತಿದ್ದಂತಹ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಥವಾ KSET ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಷನನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈಗ ಹೊರಡಿಸಿದೆ. ಇದರ ಕುರಿತಾಗಿ ಮೊನ್ನೆಯ ಅಧಿವೇಶನದಲ್ಲಿಯೂ ಕೂಡ ಚರ್ಚೆಯಾಗಿತ್ತು. ಅಧಿವೇಶನದಲ್ಲಿ ಚರ್ಚೆಯಾದ ಎರಡು ದಿನಗಳ ನಂತರ ಈ ಮಾಹಿತಿಯು ಅಥವಾ ಈ ಪ್ರಕಟಣೆಯನ್ನು ಕೆ ಇ ಬೋರ್ಡ್ ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ KSET ಪರೀಕ್ಷೆಯನ್ನು ನವೆಂಬರ್ ಎರಡರಂದು ನಡೆಸಲು ತೀರ್ಮಾನಿಸಿದ್ದು, ಇಲ್ಲಿ ಕೆಲವು ವಿಶೇಷವಾದ ಮಾಹಿತಿಗಳು ತಮಗೆ ತಿಳಿದಿರಬೇಕಾಗಿರುತ್ತದೆ. ಇಲ್ಲಿ ಪ್ರಮುಖವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಬಂದು ಇಪ್ಪತ್ತೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಲಿದೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಬಂದು ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಾಗಿರುತ್ತದೆ. ಇನ್ನು ಅರ್ಜಿ ಶುಲ್ಕ ಪಾವತಿಸುವ ಕೊನೆಯ ದಿನಾಂಕ ಬಂದು ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಾಗಿರುತ್ತದೆ. ಯಾರೂ ಕೂಡ ಕೊನೆಯ ದಿನಾಂಕದವರೆಗೆ ವೇಟ್ ಮಾಡದೆ ಎಲ್ಲರೂ ಕೂಡ ಅದರ ಒಳಗಾಗಿ ನಿಮ್ಮ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಸಾಧ್ಯವಾಗಿರಬೇಕು. ಯಾಕಂದರೆ ಕೊನೆಯ ದಿನ ಹತ್ತಿರ ಬಂದಂತೆ ಸರ್ವರ್ ಪ್ರಾಬ್ಲಮ್ ಕಂಡುಬರುತ್ತೆ. ಆದ ಕಾರಣ ತಾವ್ಯಾರೂ ಕೂಡ ಕೊನೆಯ ದಿನಾಂಕದವರೆಗೂ ಕಾಯದೆ ನಿಗದಿಪಡಿಸಿದ ದಿನಾಂಕದೊಳಗಾಗಿ ಅಥವಾ ನಿಗದಿಪಡಿಸಿದ ದಿನಾಂಕದ ಕೊನೆಯ ದಿನಾಂಕದ ಮುಂಚಿತವಾಗಿ ತಾವುಗಳೆಲ್ಲರೂ ಕೂಡ ಅರ್ಜಿ ಸಲ್ಲಿಸಲು ಸಾಧ್ಯವಾಗಿರಬೇಕು. ಇನ್ನು ಪ್ರವೇಶ ಪತ್ರದ ಬಿಡುಗಡೆ ದಿನಾಂಕವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡುತ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಪರೀಕ್ಷೆಯ ಒಂದು ವಾರ ಮುಂಚಿತವಾಗಿಯೇ ಇರಲಿಕ್ಕೆ ನಿಮಗೆ ಹಾಲ್ ಟಿಕೆಟ್ ದೊರೆಯಲಿದೆ. ಪರೀಕ್ಷಾ ದಿನಾಂಕ ಬಂದು ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಾಗಿರುತ್ತದೆ. ಇಲ್ಲಿ KSET ಪರೀಕ್ಷೆಯನ್ನು ಕೆ ಇ ಬೋರ್ಡ್ ಮೂವತ್ತ್ಮೂರು ವಿಷಯಗಳಲ್ಲಿ ನಡೆಸಲು ತೀರ್ಮಾನಿಸಿದ್ದು, ಹನ್ನೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ಈ ಮೂವತ್ತ್ಮೂರು ವಿಷಯಗಳ ಕುರಿತು ಎಕ್ಸಾಮ್ ನಡೆಯಲಿದೆ. ಇಲ್ಲಿ ಪ್ರಮುಖವಾಗಿ ಹದಿನೈದು ವಿಷಯಗಳು ಬೆಂಗಳೂರಿನಲ್ಲಿ ಮಾತ್ರ ಪರೀಕ್ಷಾ ಕೇಂದ್ರ ಇರುತ್ತದೆ. ಅವು ಯಾವ ಯಾವ ವಿಷಯಗಳು ಮತ್ತು ಯಾವ ಯಾವ ಪರೀಕ್ಷಾ ಕೇಂದ್ರಗಳನ್ನು ಈಗಾಗಲೇ ನಿಗದಿಪಡಿಸಲಾಗಿದೆ ಎನ್ನುವುದರ ಮಾಹಿತಿ ಕೆಳಗಿದೆ, ಅದನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಕೆಲವು ಅರ್ಹತಾ ನಿಬಂಧನೆಗಳಿದ್ದಾವೆ, ಅವುಗಳನ್ನು ಮೊದಲು ನೋಡೋಣ. ಸಾಮಾನ್ಯ ವರ್ಗ ಅಥವಾ ಜನರಲ್ ಕೆಟಗರಿಗೆ ಸೇರಿದ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದರಷ್ಟು ಅಂಕಗಳನ್ನು ನೀವು ಪಡೆದಿರಬೇಕಾಗಿರುತ್ತದೆ.
ಅದೇ ರಿಸರ್ವೇಷನ್ ಕೆಟಗರಿಯವರಿಗೆ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ ಒಂದು, category two A, two B, three A ಮತ್ತು ತ್ರೀ ಬಿ, ವಿಕಲಚೇತನರು ಅಥವಾ ಪಿ ಡಬ್ಲ್ಯೂ ಡಿ ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳು ಶೇಕಡ ಐವತ್ತರಷ್ಟು ಅಂಕಗಳನ್ನು ಪಡೆದಿರಬೇಕು. ಕೆಸೆಟ್ನ ಪರೀಕ್ಷಾ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದ ಒಳಗಾಗಿ ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳನ್ನು ಸಲ್ಲಿಸಿದರೆ ಮಾತ್ರ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪ್ರಮಾಣಪತ್ರ ಪಡೆಯಬಹುದು. ಇಲ್ಲವಾದಲ್ಲಿ ಅಂತರ ಅರ್ಹತೆಯನ್ನು ರದ್ದುಪಡಿಸಲಾಗುವುದು ಎನ್ನುವ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದು ಪ್ರಮುಖವಾಗಿ ಯಾರಿಗೆ ಅನ್ವಯವಾಗುತ್ತೆ ಅಂದರೆ, ಈಗ ಪರ್ಸ್ಯೂಯಿಂಗ್ ಕ್ಯಾಂಡಿಡೇಟ್ಗಳು ಏನಿರ್ತೀರಲ್ವ, ಅಂದರೆ ಈ ವರ್ಷ ಸ್ನಾತಕೋತ್ತರ ಪದವಿಯ ಪ್ರಥಮ ಅಥವಾ ದ್ವಿತೀಯ ವರ್ಷದಲ್ಲಿ ತಾವುಗಳು ವ್ಯಾಸಂಗ ಮಾಡುತ್ತಿದ್ದು, ಇನ್ನು ನಿಮ್ಮ ಪಿ ಜಿ ಕೋರ್ಸ್ ಕಂಪ್ಲೀಟ್ ಆಗಿರುವುದಿಲ್ಲ. ಆದ್ದರಿಂದ ನೀವು ಯಾವುದೇ ಅಂಕಪಟ್ಟಿಗಳು ಕೂಡ ನಿಮಗೆ ದೊರೆ ದೊರೆತಿರುವುದಿಲ್ಲ. ಅಂತಹ ವ್ಯಕ್ತಿಗಳು ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವಂತಹ ಕೆಸೆಟ್ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಲ್ಲಿ, ಪರೀಕ್ಷಾ ತೆಗೆದುಕೊಂಡ ತಾವುಗಳು ಪರೀಕ್ಷೆಯ ಫಲಿತಾಂಶವನ್ನು ಬಿಡುಗಡೆ ಮಾಡಿದ ದಿನಾಂಕದಿಂದ ಎರಡು ವರ್ಷದ ಒಳಗಾಗಿ ನಿಮ್ಮ ಪಿ ಜಿ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಎಲ್ಲ ಅಂಕಪಟ್ಟಿಗಳನ್ನು ತೆಗೆದುಕೊಂಡು ಹೋಗಿ ದಾಖಲಾತಿ ಪರಿಶೀಲನೆಯನ್ನು ಮಾಡಿಕೊಂಡ ನಂತರ ನೀವು ಅರ್ಹತಾ ಪ ಪ್ರಮಾಣ ಪತ್ರವನ್ನು ಪಡೆಯಬಹುದಾಗಿರುತ್ತದೆ. ಇದು ಪರ್ಸ್ಯೂಯಿಂಗ್ ಕ್ಯಾಂಡಿಡೇಟ್ಗಳಿಗೆ ಅನ್ವಯವಾಗುತ್ತದೆ. ಇನ್ನು ನೀವು ಕ್ಯಾಟಗರಿಯನ್ನು ಮೆನ್ಷನ್ ಮಾಡುವಂತಹ ಸಂದರ್ಭದಲ್ಲಿ, ಅಪ್ಲಿಕೇಶನನ್ನು ತುಂಬುವ ಸಂದರ್ಭದಲ್ಲಿ ಆರ್ ಡಿ ಸಂಖ್ಯೆಯನ್ನು ಕರೆಕ್ಟಾಗಿ ನಮೂದಿಸಿ. ಅದಲ್ಲದೆ ನಿಮ್ಮ ಹೆಸರು, ನಿಮ್ಮ ಸಬ್ಜೆಕ್ಟ್ ಅಂದರೆ ನಿಮ್ಮ ಕಾಂಬಿನೇಷನ್ ಏನಿರುತ್ತಲ್ವ, ಆ ಕಾಂಬಿನೇಷನ್ ಕರೆಕ್ಟಾಗಿ ತುಂಬಿ. ಯಾಕಂದರೆ ಇದು ಮುಂದೆ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ತಾವುಗಳು ಅರ್ಜಿ ಸಲ್ಲಿಸಬೇಕಾದಲ್ಲಿ ಸ್ವಲ್ಪ ವಿಶೇಷ ಆಸಕ್ತಿಯನ್ನು ವಹಿಸಿ ಮತ್ತು ವಿಶೇಷ ಕಾಳಜಿಯನ್ನು ವಹಿಸಿ ಅಪ್ಲಿಕೇಶನನ್ನು ಫಿಲ್ ಮಾಡಿ. ಇನ್ನು ಪ್ರಮುಖವಾದ ಮಾಹಿತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಇಲ್ಲಿ ಕೆಸೆಟ್ ಅರ್ಹತಾ ಪರೀಕ್ಷೆ ಏನಿದೆಯಲ್ವ, ಅದನ್ನು ತೆಗೆದುಕೊಳ್ಳಲು ಯಾವುದೇ ಗರಿಷ್ಠ ವಯೋಮಿತಿಯು ಕೂಡ ಇರುವುದಿಲ್ಲ. ತಾವುಗಳು ಯಾವ ವಯಸ್ಸಿನಲ್ಲಿದ್ದರೂ ಸಹ ಈ ಪರೀಕ್ಷೆಯನ್ನು ಬರೆಯಬಹುದಾಗಿದೆ. ಇನ್ನು ಪರೀಕ್ಷಾ ಶುಲ್ಕ ಮತ್ತು ಪತ್ತು ಪಾವತಿಸುವ ವಿಧಾನವನ್ನು ನೋಡುವುದಾದರೆ, ಸಾಮಾನ್ಯ ವರ್ಗ ಅಥವಾ general category, category two A, two B, three A, three B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳು ಅಂದರೆ ಅದರ್ ಸ್ಟೇಟ್ ಕ್ಯಾಂಡಿಡೇಟ್ಸ್ ಏನಿರ್ತಾರ ಅವರಿಗೆ ಸಾವಿರ ರೂಗಳನ್ನು ಶುಲ್ಕವಾಗಿ ಪಾವತಿಸಬೇಕಾಗಿರುತ್ತದೆ. ಇನ್ನು category one S C, S T, P W D ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳು ಏಳು ನೂರು ರುಗಳ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಶುಲ್ಕ ಪಾವತಿಸಲು ಕೇವಲ ಆನ್ಲೈನ್ ಮೂಲಕ ಮಾತ್ರವೇ ಸಾಧ್ಯವಿದ್ದು, ಮತ್ತಾವುದೇ ಅನ್ಯ ಮಾರ್ಗಕ್ಕೆ ಅವಕಾಶ ಇರುವುದಿಲ್ಲವಾದ್ದರಿಂದ ನೀವು ಆನ್ಲೈನ್ ಮೂಲಕವೇ ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗಿರುತ್ತದೆ. ಒಂದು ವೇಳೆ ನೀವು ಅರ್ಜಿ ಶುಲ್ಕ ಪಾವತಿಸಿದ ನಂತರ ಏನಾದರೂ ಅಪ್ಲಿಕೇಶನ್ನಲ್ಲಿ ಮಿಸ್ಟೇಕ್ ಕಂಡುಬಂದು ನೀವು ಅರ್ಜಿ ಶುಲ್ಕವನ್ನು ರೀಫಂಡ್ ಮಾಡುವಂತೆ ಯಾವುದೇ ಕಾರಣಕ್ಕೂ ಕೇಳುವಂತಿಲ್ಲ. ಕೆ ಇ ಬೋರ್ಡು ಸಹ ಯಾವುದೇ ಕಾರಣಕ್ಕೂ ಹಿಂದಿರುಗಿಸುವುದಿಲ್ಲ. ಆದ್ದರಿಂದ ತಾವುಗಳು ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ವಿಶೇಷ ಕಾಳಜಿಯನ್ನು ವಹಿಸಿಕೊಂಡು ತಾವುಗಳು ಅಪ್ಲಿಕೇಶನನ್ನು ಫಿಲ್ ಮಾಡಬೇಕಾಗಿ ಮಾಡಬೇಕಾಗುತ್ತೆ. ಇನ್ನು ಪರೀಕ್ಷೆ ವಿಧಾನ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಪತ್ರಿಕೆಗಳನ್ನು ಕೆಸೆಟ್ ಪರೀಕ್ಷೆಗೆ ಒಳಗೊಂಡಿರುತ್ತದೆ. ಇದು ಎನ್ ಟಿ ಎ ಕಂಡಕ್ಟ್ ಮಾಡುವಂತಹ ಯು ಜಿ ಸಿ ನೆಟ್ನ ಮಾದರಿಯಲ್ಲಿ ಇರುತ್ತದೆ. ಓಕೆ, ಪತ್ರಿಕೆ ಒಂದು ಬಂದು ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿದ್ದು, ಪ್ರತಿ ಪ್ರಶ್ನೆಯು ಕೂಡ ಎರಡು ಅಂಕಗಳನ್ನು ಒಳಗೊಂಡಿರುತ್ತದೆ. ಒಟ್ಟು ನೂರು ಅಂಕಗಳ ಪತ್ರಿಕೆ ಒಂದಾಗಿರುತ್ತದೆ. ಈ ಪತ್ರಿಕೆಯು ಮೂವತ್ತ್ಮೂರು ವಿಷಯಗಳಿಗೆ ಸಂಬಂಧಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಸಾಮಾನ್ಯವಾಗಿ ಅಥವಾ ಸಿಮಿಲರ್ ಆಗಿ ಎಲ್ಲರಿಗೂ ಒಂದೇ ಪತ್ರಿಕೆಯಾಗಿರುತ್ತದೆ. ಅದು ಪೇಪರ್ ಒನ್ ಅಥವಾ ಜನರಲ್ ಪೇಪರ್ ಅಂತೇಳಿ ಕರಿತಾ ಹೋಗ್ತೀವಿ. ಇನ್ನು ಪೇಪರ್ ಟೂ ಬಂದು ನಿಮ್ಮ ಸ್ಪೆಸಿಫೈಡ್ ಸಬ್ಜೆಕ್ಟ್ಗೆ ಸಂಬಂಧಿಸಿದಂತಹ ಪತ್ರಿಕೆಯಾಗಿರುತ್ತದೆ. ಆ ಪತ್ರಿಕೆಯು ನೂರು ಪ್ರಶ್ನೆಗಳನ್ನು ಒಳಗೊಂಡಿದ್ದು, ಪ್ರತಿ ಪ್ರಶ್ನೆಯು ಕೂಡ ಎರಡು ಅಂಕಗಳನ್ನು ಹೊಂದಿರುತ್ತದೆ. ಒಟ್ಟು ಇನ್ನೂರು ಅಂಕಗಳನ್ನು ಪತ್ರಿಕೆ ಎರಡು ಹೊಂದಿರುತ್ತದೆ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡನ್ನು ಸೇರಿಸಿದಾಗ ಒಟ್ಟು ಅಂಕಗಳು ಮುನ್ನೂರು ಆಗಿರುತ್ತೆ. ಇನ್ನು ಪರೀಕ್ಷೆಯ ಎರಡೂ ಪತ್ರಿಕೆಯ ಪರೀಕ್ಷೆಯ ಅವಧಿ ಬಂದು ಮೂರು ಗಂಟೆಗಳು. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಈ ಪರೀಕ್ಷೆ ನಡೆಯಲಿದೆ. ಇನ್ನು ಕೆಲವು ವಿಶೇಷ ಮಾಹಿತಿಗಳನ್ನು ಇಲ್ಲಿ ಕೊಡ್ತಾ ಹೋಗಿದ್ದಾರೆ, ಅವುಗಳನ್ನು ತಾವುಗಳು ನೋಡ್ಕೋಬಹುದು. ಓಕೆ, ಇಲ್ಲಿ ನೀವು ಪಡೆಯಬೇಕಾದಂತಹ ಕನಿಷ್ಠ ಅಂಕಗಳು ಅಂತ ಹೇಳ್ತಾರೆ. ಜನರಲ್ ಕ್ಯಾಟಗರಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಪರ್ಸೆಂಟ್ ಅಂಕಗಳನ್ನು ಮತ್ತು ರಿಸರ್ವೇಷನ್ ಕ್ಯಾಟಗರಿಯಲ್ಲಿ ಬರುವಂತಹ S C, S T category one, two A, two B, three A, three B, P W D ಮತ್ತು ಟ್ರಾನ್ಸ್ಜೆಂಡರ್ ಯಾರಿರ್ತೀರ ಅಲ್ವಾ, ಅವರು ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ಮೂವತ್ತೈದು ಪರ್ಸೆಂಟ್ ಕನಿಷ್ಠ ಅಂಕಗಳನ್ನು ಪಡೆಯಬೇಕಾಗುತ್ತದೆ. ಹಾಗಾದರೆ ಸರ್, ನಾವು ನಲವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದರೆ ನಾವು ಎಲಿಜಿಬಲ್ ಅಥವಾ ರಿಸರ್ವೇಷನ್ ಕೆಟಗರಿಯವರು ತರ್ಟಿ ಫೈವ್ ಪರ್ಸೆಂಟ್ ಪಡೆದರೆ ಎಲಿಜಿಬಲ್ನ ಅಂತ ಕೇಳಿದರೆ ಅಲ್ಲ, ಇದು ಕನಿಷ್ಠ ಅಂಕಗಳು ಮಾತ್ರ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಒಂದು ಕ್ಯಾಲ್ಕುಲೇಷನ್ ಮಾಡ್ಬೋದು ನೀವು. ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಪರ್ಸೆಂಟ್ ಅಂಕ ಅಂದರೆ ಎಷ್ಟಾಗುತ್ತೆ ರೀ? ಒನ್ ಟ್ವೆಂಟಿ ಮಾರ್ಕ್ಸ್ ಆಗುತ್ತೆ. ಹಾಗಾದರೆ ಜನರಲ್ ಕೆಟಗರಿಯವರು ಒನ್ ಟ್ವೆಂಟಿ ಮಾರ್ಕ್ಸ್ ತೆಗೆದರೆ ಅರ್ಹತೆಯನ್ನು ಪಡೆದಂತೆ ಅಂದರೆ ಇದು ತಪ್ಪು. ಇದು ಏನಾಗಿರುತ್ತದೆ? ಮಿನಿಮಮ್ ಮಿನಿಮಮ್ ಮಾರ್ಕ್ಸ್ ಆಗಿರುತ್ತೆ. ಆದ್ದರಿಂದ ಇದು ಅರ್ಹತೆಯ ಮಾನದಂಡವಲ್ಲ. ಈ ಅರ್ಹತೆ ಮಾನದಂಡದ ಕುರಿತು ಕೆಳಗಡೆ ಕೊಟ್ಟಿದ್ದಾರೆ. ಅದು K E board cut off ಅನ್ ಕಟ್ ಆಫ್ ಅಂಕಗಳನ್ನು ಪ್ರಕಟಿಸಿದ ನಂತರ ತಮಗೆ ವೇರಿಯೇಷನನ್ನು ನೋಡ್ಬೋದು. ಆದ್ದರಿಂದ ಇದು ಕನಿಷ್ಠ ಅಂಕಗಳಾಗಿರುತ್ತದೆ ಹೊರತು ನಿಮ್ಮ ಅರ್ಹತೆಯ ಅಂಕಗಳಾಗಿರುವುದಿಲ್ಲ. ಇದು ನಿಮ್ಮ ಗಮನದಲ್ಲಿರಬೇಕು, ಓಕೆನಾ? ಇನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿಯಾಗಿ ಅರ್ಹತೆಯನ್ನು ಪರಿಗಣನೆ ತಗೊಂತಾರಂತ. ಇದನ್ನು ಬೇಕಾದರೆ ನೀವು ಕೂಲಂಕುಷವಾಗಿ ಅಧ್ಯಯನ ಮಾಡಬಹುದು. ಇನ್ನು ಯಾವ ವಿಷಯಗಳು ಯಾವ ಆವೃತ್ತಿಯ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರುತ್ತೆ ಅನ್ನೋದರ ಕುರಿತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ KSET ಪರೀಕ್ಷೆಯನ್ನು ಮೂವತ್ತ್ಮೂರು ವಿಷಯಗಳಿಗೆ ನಡೆಸಲು ಕೆ ಇ ಬೋರ್ಡ್ ತೀರ್ಮಾನವನ್ನು ಮಾಡಿದೆ. ಇಲ್ಲಿ ವಾಣಿಜ್ಯಶಾಸ್ತ್ರವನ್ನು ಕೊಟ್ಟಿದ್ದಾರೆ. ವಿಷಯದ ಕೋಡ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ವಿಷಯದ ಕೋಡ್ ಬಂದು ಒಂದು, ಪ್ರಶ್ನೆ ಪತ್ರಿಕೆಯ ಆವೃತ್ತಿ ಆಂಗ್ಲ ಭಾಷೆ ಅಂತ ಹೇಳಿದ್ದಾರೆ. ನಾವು ಕೆ ಇ ಬೋರ್ಡ್ ನಡೆಸಿದಂತಹ ಎರಡೂ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ವಾಣಿಜ್ಯಶಾಸ್ತ್ರದ ಪತ್ರಿಕೆಯು ಆಂಗ್ಲ ಮತ್ತು ಕನ್ನಡ ಭಾಷೆಯಲ್ಲಿತ್ತು. ಓದು ಸ ಹೋದ ಬಾರಿಯೂ ಸಹ ಆಂಗ್ಲ ಭಾಷೆ ಪ್ರಶ್ನೆ ಪತ್ರಿಕೆಯ ಆವೃತ್ತಿ ಅಂತ ಕೊಟ್ಟಿದ್ದರು. ಆದರೂ ಸಹ ಕಳೆದ ಎರಡೂ ಪರೀಕ್ಷೆಯಲ್ಲೂ ಕೂಡ ಕನ್ನಡ ಕೂಡ ಕನ್ನಡ ಪ್ಲಸ್ ಇಂಗ್ಲೀಷನ್ನು ಒಳಗೊಂಡಂತಹ ಪತ್ರಿಕೆ ನಾವು ವಾಣಿಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಡಿದ್ದೆವು. ಈ ಸಾರಿ ಕೂಡ ಹಾಗೇ ಇರಬಹುದು ಅಂತ ಅಂದ್ಕೊಂಡಿದ್ದೀವಿ. ಆದರೂ ನೀವು ಒನ್ ಟೈಮ್ ಪ್ರಶ್ನೆ ಪತ್ರಿಕೆಯ ಕೊಟ್ಟಾಗ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೂವತ್ತ್ಮೂರು ವಿಷಯಗಳಿಗೆ ಸಂಬಂಧಿಸಿದಂತಹ ಪರೀಕ್ಷೆಯನ್ನು ಕೆ ಇ ಬೋರ್ಡ್ ಕಂಡಕ್ಟ್ ಮಾಡ್ತದೆ. ಅಲ್ಲಿ ಯಾವ ಯಾವ ವಿಷಯಗಳು ಎನ್ನುವುದರ ಕುರಿತು ಅವರು ಮಾಹಿತಿಯನ್ನು ನೀಡಿದ್ದಾರೆ. ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷ್ ಈ ರೀತಿಯಾಗಿ ಒಟ್ಟು ಮೂವತ್ತ್ಮೂರು ರೀ ಮೂವತ್ತ್ಮೂರು ವಿಷಯದ ಕುರಿತು ಈ ಪರೀಕ್ಷೆಯನ್ನು ನಡೆಸಲಿದೆ. ಇನ್ನು ಪರೀಕ್ಷಾ ಕೇಂದ್ರಗಳನ್ನು ಕೂಡ ಇಲ್ಲಿ ಈಗಾಗಲೇ ಅವರು ನಮೂದಿಸಿದ್ದಾರೆ.
ಒಟ್ಟು ಹನ್ನೊಂದು ಪರೀಕ್ಷಾ ಕೇಂದ್ರಗಳಿದ್ದು, ಆ ಪರೀಕ್ಷಾ ಕೇಂದ್ರಗಳು ಯಾವುವು ಅಂದರೆ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು ಮತ್ತು ಮಂಗಳೂರು. ನಿಮಗೆ ಹತ್ತಿರವಿರುವಂತಹ ಪರೀಕ್ಷಾ ಕೇಂದ್ರವನ್ನು ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಆಯ್ಕೆ ಮಾಡಿಕೊಂಡು ನೀವು ನಿಮಗೆ ಯಾವ ಪರೀಕ್ಷಾ ಕೇಂದ್ರ ನಿಯರ್ ಆಗುತ್ತಲ್ವ ಅದೇ ಪರೀಕ್ಷಾ ಕೇಂದ್ರವನ್ನು ತೆಗೆದುಕೊಂಡು ಬೇಕಾದರೆ ನೀವೇನು ಮಾಡ್ಬೋದು ರೀ, ನಿಮಗೆ ಆಪ್ಷನ್ ಇರುತ್ತೆ. ಯಾವಾಗ ಅಪ್ಲಿಕೇಶನ್ ಫಿಲ್ ಮಾಡ್ತೀರಲ್ವ ಆಗ ಆಪ್ಷನ್ ಇರುತ್ತೆ. ಆ ಸಂದರ್ಭದಲ್ಲಿ ತಾವುಗಳು ನಿಮಗೆ ಬೇಕಾದಂತಹ ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಇನ್ನು ಹದಿನೈದು ವಿಷಯಗಳಿಗೆ ಸಂಬಂಧಿಸಿದಂತಹ ಪರೀಕ್ಷಾ ಕೇಂದ್ರ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಇರುತ್ತೆ. ಅದನ್ನೇ ನೀವು ವಿಶೇಷವಾಗಿ ಗಮನಿಸಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಭ್ಯರ್ಥಿಗಳು ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನು ಮಾತ್ರ ಪರೀಕ್ಷಾ ಕೇಂದ್ರವಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಆ ಹದಿನೈದು ವಿಷಯಗಳು ಯಾವುವು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಭೂಗೋಳಶಾಸ್ತ್ರ, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನಗಳು, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ, ಪ್ರದರ್ಶಕ ಕಲೆಗಳು, ಸಂಗೀತ, ದೃಶ್ಯಕಲು ದೃಶ್ಯ ಕಲೆಗಳು. ಈ ಹದಿನೈದು ವಿಷಯಗಳಿಗೆ ಸಂಬಂಧಿಸಿದಂತಹ ಪರೀಕ್ಷಾ ಕೇಂದ್ರ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಇರುತ್ತೆ. ಆದ್ದರಿಂದ ಅಭ್ಯರ್ಥಿಗಳು ಈ ಎಲ್ಲ ಈ ಎಲ್ಲ ಅಂದರೆ ಈ ಹದಿನೈದು ವಿಷಯಗಳು ಏನಿದಾವ ಆ ಅಭ್ಯರ್ಥಿಗಳು ಬೆಂಗಳೂರನ್ನು ಮಾತ್ರ ತಮ್ಮ ಪರೀಕ್ಷಾ ಕೇಂದ್ರವನ್ನಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಇನ್ನು ಅರ್ಜಿ ಸಲ್ಲಿಕೆಯ ವಿಧಾನ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ತಾವುಗಳು ಯಾವ್ಯಾವೆಲ್ಲ ಡಾಕ್ಯುಮೆಂಟ್ ಜೆ ಪಿ ಜಿ ಸ್ವರೂಪದಲ್ಲಿರಬೇಕು, ಯಾವೆಲ್ಲ ಸ್ಕ್ಯಾನ್ ಮಾಡಬೇಕು ಎನ್ನುವುದರ ಕುರಿತು ಅವರು ಮಾಹಿತಿಯನ್ನು ನೀಡ್ತಾರೆ, ಅವುಗಳನ್ನು ನೋಡ್ಕೊಳ್ಳಿ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತಹ ಮಾಹಿತಿ ಎಂದರೆ ತಪ್ಪು ಉತ್ತರಗಳಿಗೆ ಯಾವುದೇ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ನೂರ ಐವತ್ತು ಪ್ರಶ್ನೆಗಳು ಏನಿರುತ್ತಲ್ವ, ನೀವು ಎಲ್ಲ ಪ್ರಶ್ನೆಗಳು ಕೂಡ ಅಟೆಂಡ್ ಮಾಡಬೇಕು. ಯಾಕಂದರೆ ಇಲ್ಲಿ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಅಥವಾ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಅವರು ಪರೀಕ್ಷೆಯ ಸಂದರ್ಭದಲ್ಲಿ ಡ್ರೆಸ್ ಕೋಡ್ ಮತ್ತು ಯಾವ ಯಾವ ವಸ್ತುಗಳನ್ನು ತೆಗೆದುಕೊಳ್ಳುವ ತೆಗೆದುಕೊಂಡು ಹೋಗ್ಬೋದು ಅವುಗಳಲ್ಲೆಲ್ಲವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೀವು ಬೇಕಾದರೆ ನೋಡ್ಬೋದು. ಓಕೆನಾ? ಓಕೆ, ಇದು ಕೆ ಸೆಟ್ನ ಕುರಿತಾದಂತಹ ಒಂದು ಸಮಗ್ರ ಮಾಹಿತಿಯಾಗಿದೆ. ನಾನು ಒಂದು ವಿಶೇಷವಾದ ಮಾಹಿತಿಯನ್ನು ನಿಮಗೆ ತಿಳಿಯಬಯಸಲು ಪ್ರಯ ಪ್ರಯತ್ನ ಮಾಡೋದೇನೆಂದರೆ, ತಾವುಗಳೆಲ್ಲರೂ ಕೂಡ ಪೇಪರ್ ಒನ್ನಿಗೆ ಸ್ವಲ್ಪ ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡಿ. ಯಾಕಂದರೆ ಈಸಿಯಾಗಿ ಮಾರ್ಕ್ಸ್ ತೆಗೆದುಕೊಳ್ಳಬಹುದಾದಂತಹ ಏರಿಯಾ ಯಾವುದಿದ್ದರೆ ಅದು ಪೇಪರ್ ಒನ್. ಈಗಾಗಲೇ ನಿಮಗೆ ಪೇಪರ್ ಕುರಿತು ನಾಲೆಡ್ಜ್ ಇರುತ್ತೆ. ಯಾಕಂದರೆ ನಿಮ್ಮ ವಿಷಯದ ಕುರಿತೇ ಪರೀಕ್ಷೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳುವುದರಿಂದ ನಿಮಗೆ ಪೇಪರ್ ಎರಡು ಈಸಿಯಾಗಬಹುದು.
ಓಕೆನಾ? ಇನ್ನು ಪೇಪರ್ ಒನ್ನು ಈಜಿನೇ ಇರುತ್ತೆ, ಬಹಳ ಡೆಪ್ತ್ ಏನಿರುವುದಿಲ್ಲ. ಎನ್ ಟಿ ಎ ನಡೆಸುವಂತಹ ಯು ಜಿ ಸಿ ನೆಟ್ಗೆ ಕಂಪೇರ್ ಮಾಡಿದರೆ ಇದು ಪೇಪರ್ ಒನ್ ಬಹಳ ಸುಲಭವಾಗಿರುತ್ತೆ. ಆದ್ದರಿಂದ ತಾವುಗಳೆಲ್ಲ ಕೂಡ ಸಿಲೆಬಸ್ಸನ್ನು ಇಟ್ಕೊಂಡು ಚೆನ್ನಾಗಿ ಓದಿದಲ್ಲಿ ಪತ್ರಿಕೆ ಒಂದರಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿದೆ. ಈ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಕೂಡ ಇಂಪಾರ್ಟೆಂಟೇ, ಆದರೆ ನಿಮಗೆ ವಿಷಯದ ಕುರಿತು ಮಾಹಿತಿ ಇರುತ್ತೆ, ಆದ್ದರಿಂದ ವಿಷಯದ ಕುರಿತು ಜ್ಞಾನ ಇರುತ್ತೆ. ಆದ್ದರಿಂದ ಸ್ವಲ್ಪ ಹೆಚ್ಚಿನ ಫೋಕಸನ್ನು ನೀವು ಪೇಪರ್ ಒನ್ನಲ್ಲಿ ಮಾಡುವುದು ಉತ್ತಮ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಒಂದು ವಿಶೇಷ ಮಾಹಿತಿ, ನೀವು ಈ ಯೂಟ್ಯೂಬ್ ಚಾನಲ್ನೊಂದಿಗೆ ಟಚ್ನಲ್ಲಿರಿ. ನಾನು ಈ ಪರೀಕ್ಷೆ ಮುಗಿಯುವ ಸಂದರ್ಭದವರೆಗೂ ಎಲ್ಲ ಮಾಹಿತಿಗಳನ್ನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ನಿಮಗೆ ಯಾವುದೇ ಡೌಟ್ ಬಂದಲ್ಲಿ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟನ್ನು ಹಾಕಿರಿ, ನಾನು ತಮಗೆಲ್ಲರಿಗೂ ಕೂಡ ಉತ್ತರಿಸುವಂತಹ ಕೆಲಸವನ್ನು ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.